ನಮಸ್ಕಾರ ಸ್ನೇಹಿತರೆ, ರಹಸ್ಯ ಜಗತ್ತು ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ವಿಶ್ವದ ಅತ್ಯಂತ ವಿಷಕಾರಿ ಹಾವುಗಳ ಬಗ್ಗೆ ತಿಳಿಯಲು ಹೋಗುತ್ತಿದ್ದೇವೆ. ಈ ಹಾವುಗಳು ಕೇವಲ ಭಯ ಹುಟ್ಟಿಸುತ್ತವೆ ಮಾತ್ರವಲ್ಲ, ಅವುಗಳ ವಿಷವು ತುಂಬಾ ಮಾರಣಾಂತಿಕವಾಗಿದೆ. ಬನ್ನಿ ಸ್ನೇಹಿತರೆ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬ್ಲ್ಯಾಕ್ ಮಾಂಬಾ. ಬ್ಲ್ಯಾಕ್ ಮಾಂಬಾ ಎಂಬ ಈ ಹಾವುಗಳು ಪ್ರಪಂಚದ ಅತಿ ಭಯಾನಕ ಮತ್ತು ವಿಷಕಾರಿ ಹಾವುಗಳಲ್ಲಿ ಒಂದಾಗಿದೆ. ಇದು ಹೆಚ್ಚಿನವು ಆಫ್ರಿಕಾ ಖಂಡದಲ್ಲಿ ಪತ್ತೆಯಾಗುತ್ತವೆ. ಈ ಹಾವುಗಳು ಹದಿನಾಲ್ಕು ಅಡಿ ಉದ್ದದವರೆಗೂ ಬೆಳೆಯುತ್ತವೆ, ಆದರೆ ಸಾಮಾನ್ಯವಾಗಿ ಎಂಟರಿಂದ ಹತ್ತು ಅಡಿ ನಡುವೆ ಇರುತ್ತದೆ. ಈ ಬ್ಲ್ಯಾಕ್ ಮಾಂಬಾಗಳು ಪ್ರಪಂಚದ ಅತಿ ವೇಗವಾಗಿ ಚಲಿಸುವ ಹಾವುಗಳು. ಇದು ಗಂಟೆಗೆ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸಬಲ್ಲವು. ಮನುಷ್ಯನ ವೇಗ ಹದಿಮೂರು ಕಿಲೋಮೀಟರ್ಸ್ಗೆ ಹೋಲಿಸಿಕೊಂಡರೆ ಇವು ತುಂಬಾನೇ ಜಾಸ್ತಿ. ಇವುಗಳಿಂದ ಮನುಷ್ಯ ಸುಲಭವಾಗಿ ಕಚ್ಚಿಸಿಕೊಳ್ಳುವ ಸಾಧ್ಯತೆ ಇದೆ. ಹಾಗೂ ಈ ಹಾವಿನ ವಿಷ ಅತಿ ಅಪಾಯಕಾರಿಯಾಗಿದ್ದು, ಇದು ಒಂದು ಬೈಟ್ಗೆ ನಾನೂರು ಎಂ ಜಿವರೆಗೂ ವಿಷ ಬಿಡಬಲ್ಲದು. ಇದು ಹತ್ತು ಜನರನ್ನು ಸಾಯಿಸುವಷ್ಟು ವಿಷ. ಕೇವಲ ಎರಡು ಡ್ರಾಪ್ ಸಾಕು ಒಬ್ಬ ಮನುಷ್ಯನನ್ನು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳಲ್ಲಿ ಕೊಲ್ಲಲು. ಈ ಹಾವುಗಳು ಕಚ್ಚಿದ ನಂತರ ತಕ್ಷಣವೇ ಚಿಕಿತ್ಸೆಯನ್ನು ನೀಡಿಸಬೇಕಾಗುತ್ತದೆ. ಇಲ್ಲವಾದರೆ ಆ ಮನುಷ್ಯನ ನರಮಂಡಲವು ಮತ್ತು ಶ್ವಾಸಕೋಶಗಳು ಸ್ಥಗಿತಗೊಂಡು ಮನುಷ್ಯ ಇಪ್ಪತ್ತರಿಂದ ಮೂವತ್ತು ನಿಮಿಷದಲ್ಲಿ ಸಾಯುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ರಸಲ್ ವೈಪರ್ ಅಥವಾ ಕೊಳಕು ಮಂಡಲ. ಈ ಹಾವುಗಳು ಹೆಚ್ಚಾಗಿ ಭಾರತ ಮತ್ತು ಸೌತ್ ಏಷ್ಯಾ ದೇಶಗಳಲ್ಲಿ ಕಂಡುಬರುತ್ತವೆ. ಹಾಗೂ ಈ ಹಾವುಗಳು ತುಂಬಾ ಆಕ್ರಮಣಕಾರಿ ಸ್ವಭಾವವನ್ನು ಹೊಂದಿವೆ. ಭಾರತದಲ್ಲಿ ಪ್ರತಿ ವರ್ಷ ಐವತ್ತೆಂಟು ಸಾವಿರ ಜನ ಹಾವು ಕಡಿತದಿಂದ ಸಾಯುತ್ತಾರೆ. ಅವುಗಳಲ್ಲಿ ಈ ಕೊಳಕು ಮಂಡಲ ಕಡಿತದಿಂದ ಸಾಯುವುದೇ ಹೆಚ್ಚು. ಈ ಹಾವು ಕಚ್ಚಿದರೆ ಕಚ್ಚಿದ ಭಾಗವು ತುಂಬಾ ಊದುವುದಲ್ಲದೆ ನೋವು ಇರುತ್ತದೆ. ಹಾಗೂ ಇದರ ವಿಷವು ರಕ್ತ ಹೆಪ್ಪುಗಟ್ಟುವುದರ ಮೇಲೆ ಪ್ರಭಾವ ಬೀರುತ್ತದೆ. ಇದರಿಂದ ಇಂಟರ್ನಲ್ ಬ್ಲೀಡಿಂಗ್ ಆಗಿ ವ್ಯಕ್ತಿಯ ಕಿಡ್ನಿ ಫೇಲ್ಯೂರ್ ಮತ್ತು ಇಂಟರ್ನಲ್ ಆರ್ಗನ್ಸ್ ಫೇಲ್ಯೂರ್ ಆಗಿ ಒಂದೆರಡು ಗಂಟೆಗಳಲ್ಲಿ ಆ ವ್ಯಕ್ತಿ ಸಾಯುತ್ತಾನೆ. ಹಾಗೂ ಇದರ ಒಂದು ಬೈಟ್ನ ವಿಷವು ಇಪ್ಪತ್ತೆರಡು ಜನರನ್ನು ಸಾಯಿಸುವಷ್ಟು ಅಪಾಯಕಾರಿಯಾಗಿದೆ. ನಾಗರಹಾವು ಅಥವಾ ಇಂಡಿಯನ್ ಕೋಬ್ರಾ. ಈ ಹಾವು ಸಾಮಾನ್ಯವಾಗಿ ಭಾರತ ದೇಶದ ಎಲ್ಲ ಪ್ರದೇಶಗಳಲ್ಲಿ ಕಾಣಸಿಗುತ್ತದೆ. ಇವುಗಳಿಗೆ ಹೆಡೆ ಬಿಚ್ಚುವ ಗುಣವಿದ್ದು ಇದು ನೋಡಲು ಸುಂದರವಾಗಿರುತ್ತದೆ. ಆದರೆ ಇವುಗಳ ವಿಷವು ಮಾತ್ರ ತುಂಬಾ ಮಾರಣಾಂತಿಕವಾಗಿರುತ್ತದೆ.
ಇವುಗಳ ಆಹಾರವು ಸಾಮಾನ್ಯವಾಗಿ ಇಲಿಗಳು ಆಗಿದ್ದು, ಬೇರೆ ದಾರಿ ಇಲ್ಲದೆ ಇವು ಮನುಷ್ಯರ ಮನೆಗಳ ಸುತ್ತಮುತ್ತ ಹಾಗೂ ಹೊಲ, ಗದ್ದೆ, ತೋಟಗಳಲ್ಲಿ ಹೆಚ್ಚು ಇರುತ್ತವೆ. ಇವು ನ್ಯೂರೋಟಾಕ್ಸಿನ್ ಮತ್ತು ಕಾರ್ಡಿಯೋಟಾಕ್ಸಿನ್ ವಿಷವನ್ನು ಹೊಂದಿದ್ದು, ಕಚ್ಚಿದರೆ ಮನುಷ್ಯ ಮೂವತ್ತರಿಂದ ಎರಡು ಗಂಟೆ ಒಳಗೆ ಟ್ರೀಟ್ಮೆಂಟ್ ನೀಡಬೇಕು. ಇಲ್ಲವಾದರೆ ವಾಮಿಟಿಂಗ್ ಆಗಿ ಬಾಡಿ ಪ್ಯಾರಲೈಸ್ ಆಗಲು ಸ್ಟಾರ್ಟ್ ಆಗಿ ಕೊನೆಗೆ ಕಾರ್ಡಿಯೋ ಅರೆಸ್ಟ್ ಆಗಿ ವ್ಯಕ್ತಿ ಸಾಯುತ್ತಾನೆ. ಕಟ್ಟಾವು ಅಥವಾ ಕಾಮನ್ ಕ್ರೇಟ್. ಈ ಹಾವುಗಳು ಸಾಮಾನ್ಯವಾಗಿ ಭಾರತ ಮತ್ತು ಸೌತ್ ಈಸ್ಟ್ ಏಷ್ಯಾ ದೇಶಗಳಲ್ಲಿ ಹೆಚ್ಚು ಕಂಡುಬರುತ್ತವೆ. ಈ ಹಾವುಗಳು ಸಾಮಾನ್ಯವಾಗಿ ರಾತ್ರಿ ವೇಳೆಯಲ್ಲಿ ಮಾತ್ರ ಆಹಾರಕ್ಕಾಗಿ ತಮ್ಮ ಗೂಡಿನಿಂದ ಹೊರಗೆ ಬರುತ್ತವೆ. ಭಾರತದಲ್ಲಿ ಆಗುವ ಹಾವು ಕಡಿತಗಳಲ್ಲಿ ಇವುಗಳ ಪ್ರಮಾಣವೂ ಸಹ ಹೆಚ್ಚಾಗಿದ್ದು, ತೊಂಬತ್ತು ಭಾಗದ ಕಡಿತಗಳು ರಾತ್ರಿಯ ವೇಳೆಯೇ ಆಗುತ್ತದೆ. ಇವುಗಳ ವಿಷವು ನಾಗರಹಾವು ವಿಷಕ್ಕಿಂತ ತುಂಬಾ ಅಪಾಯಕಾರಿಯಾಗಿದ್ದು, ಇವುಗಳು ನ್ಯೂರೋಟಾಕ್ಸಿನ್ ವಿಷ ಹೊಂದಿದ್ದು, ಇವು ಕಚ್ಚಿದಾಗ ಮನುಷ್ಯನ ನರಮಂಡಲಕ್ಕೆ ತೊಂದರೆಯಾಗಿ ಮಸಲ್ ಪ್ಯಾರಲೈಸ್ ಆಗಿ ಒಂದೆರಡು ಗಂಟೆಯಲ್ಲಿ ಮನುಷ್ಯ ಸಾಯುತ್ತಾನೆ. ಹಾಗೂ ಈ ಹಾವುಗಳು ಕಚ್ಚಿದಾಗ ಹೆಚ್ಚು ನೋವು, ಊತ ಅಥವಾ ಇನ್ನಿತರೆ ಲಕ್ಷಣಗಳು ಯಾವುದೂ ಕಾಣುವುದಿಲ್ಲ. ಆದುದರಿಂದ ಇವುಗಳ ಕಡಿತಕ್ಕೆ ಒಳಗಾದ ವ್ಯಕ್ತಿ ಚಿಕಿತ್ಸೆ ಪಡೆಯಲು ತಡಮಾಡಿ ಸಾಯುವ ಪ್ರಮಾಣವೇ ಹೆಚ್ಚು. ಕಿಂಗ್ ಕೋಬ್ರಾ ಅಥವಾ ರಾಜ ನಾಗರ ಹಾವು. ಹೆಸರು ಕೇಳಿದಾಗಲೇ ಹೃದಯದಲ್ಲಿ ಭಯ ಹುಟ್ಟಿಸುವ ಹಾವು. ಈ ಕಿಂಗ್ ಕೋಬ್ರಾಗಳು ಪ್ರಪಂಚದ ಅತಿ ದೈತ್ಯದೇಹಿ ವಿಷಕಾರಿ ಹಾವುಗಳು. ಈ ಹಾವು ಕ್ಯಾನಿಬಲಿಸಂ ಹಾವುಗಳಾಗಿದ್ದು, ಇತರ ಹಾವುಗಳನ್ನು ತಿನ್ನುವುದು ಹೆಚ್ಚು ಹಾಗೂ ಕೆಲವೊಂದು ಸಮಯದಲ್ಲಿ ತನ್ನದೇ ಜಾತಿ ಹಾವುಗಳನ್ನು ಸಹ ಕೊಂದು ತಿನ್ನುತ್ತವೆ. ಸುಮಾರು ಹದಿನೆಂಟು ಅಡಿ ಉದ್ದ ಬೆಳೆಯಬಲ್ಲ ಈ ದೈತ್ಯ ಹಾವುಗಳು ಒಂದು ಬೈಟ್ನಲ್ಲಿ ಬಿಡುವ ವಿಷದ ಹತ್ತನೇ ಎರಡು ಭಾಗ ಸಾಕು ಇಪ್ಪತ್ತು ಜನರನ್ನು ಅಥವಾ ಒಂದು ಆನೆಯನ್ನು ಕೊಲ್ಲಲು. ಈ ಹಾವು ಕಚ್ಚಿದಾಗ ಮನುಷ್ಯ ಕೇವಲ ಇಪ್ಪತ್ತರಿಂದ ಮೂವತ್ತು ನಿಮಿಷದಲ್ಲಿ ಸಾಯುತ್ತಾನೆ. ಇಷ್ಟು ಕಡಿಮೆ ಸಮಯದಲ್ಲಿ ಆಸ್ಪತ್ರೆಗೆ ಹೋಗುವುದು ಸಹ ಕಷ್ಟವಾಗಿದ್ದು, ಈ ಹಾವು ಕಚ್ಚಿದರೆ ಸಾವು ಖಚಿತ ಎನ್ನಬಹುದು. ಇನ್ಲ್ಯಾಂಡ್ ಟೈಪಾನ್. ಆಸ್ಟ್ರೇಲಿಯಾದಲ್ಲಿ ಕಂಡುಬರುವ ಈ ಹಾವುಗಳು ಪ್ರಪಂಚದಲ್ಲೇ ಅತಿ ವಿಷಕಾರಿ ಹಾವುಗಳು. ಇವುಗಳ ಒಂದು ಬೈಟ್ನ ವಿಷವು ಸುಮಾರು ನೂರು ಜನರನ್ನು ಕೊಲ್ಲುವಷ್ಟು ಅಪಾಯಕಾರಿಯಾಗಿದೆ. ಆದರೆ ಇವು ಸಾಮಾನ್ಯವಾಗಿ ಮನುಷ್ಯನಿಂದ ದೂರ ಇರಲು ಬಯಸುತ್ತವೆ. ಅಲ್ಲದೆ ಆಕ್ರಮಣಕಾರಿ ಸ್ವಭಾವವನ್ನು ಹೊಂದಿಲ್ಲ ಹಾಗೂ ಆಸ್ಟ್ರೇಲಿಯಾದ ಬಯಲು ಕಾಡುಗಳಲ್ಲಿ ಇವು ಹೆಚ್ಚಾಗಿ ಇರುತ್ತವೆ. ಆದ್ದರಿಂದ ಇದುವರೆಗೂ ಇವುಗಳ ಕಡಿತದಿಂದ ಸಾವಾಗಿರುವ ಯಾವುದೇ ಘಟನೆ ದಾಖಲಾಗಿಲ್ಲ.
ಕೋಸ್ಟಲ್ ಟೈಪಾನ್ ಆಸ್ಟ್ರೇಲಿಯಾ ಮತ್ತು ನ್ಯೂಗಿನಿಯ ಕೆಲವು ಭಾಗಗಳಲ್ಲಿ ಕಂಡುಬರುವ ಈ ಹಾವುಗಳು ಆ ದೇಶದ ಅತ್ಯಂತ ಮಾರಣಾಂತಿಕ ಹಾವುಗಳು. ಇವು ತುಂಬ ನರ್ವಸ್ ಅಥವಾ ತುಂಬ ಭಯ ಬೀಳುವ ಸ್ವಭಾವವನ್ನು ಹೊಂದಿದ್ದು, ಯಾವುದೇ ಸಣ್ಣ ಮೂವ್ಮೆಂಟ್ ಅವುಗಳ ಹತ್ತಿರ ನಡೆದರೂ ಇವು ಅಟ್ಯಾಕ್ ಮಾಡಿ ಕಚ್ಚುವುದು ಜಾಸ್ತಿ. ಇವುಗಳ ವಿಷವು ಒಂದು ರೀತಿಯ ವಿಷಗಳ ಕಾಕ್ಟೈಲ್ ಆಗಿದ್ದು, ಎರಡು ಮೂರು ರೀತಿಯ ವಿಷಗಳ ಮಿಶ್ರಣವಾಗಿದೆ. ಇವು ಕಚ್ಚಿದರೆ ಮನುಷ್ಯನಿಗೆ ಕೂಡಲೇ ಚಿಕಿತ್ಸೆ ನೀಡಬೇಕು, ಇಲ್ಲವಾದರೆ ಮೂವತ್ತರಿಂದ ನಲವತ್ತೈದು ನಿಮಿಷದಲ್ಲಿ ಸಾಯುತ್ತಾನೆ. ಇವಲ್ಲದೆ ಇನ್ನೂ ಅನೇಕ ವಿಷಕಾರಿ ಹಾವುಗಳು ಈ ಪ್ರಪಂಚದಲ್ಲಿ ಇದ್ದು, ಅವುಗಳ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಡುವೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.